ನಮ್ಮ ಲೈಫ್ನ ಎಷ್ಟೊಂದು ಸಿಚುಯೇಷನ್ಸಲ್ಲಿ, ಅಂದರೆ ನಾವು ಕಷ್ಟ ಕಾಲದಲ್ಲಿದ್ದಾಗ, ನೆಮ್ಮದಿಯಾಗಿದ್ದಾಗ, ಏಕಾಂಗಿಯಾಗಿದ್ದಾಗ ಅಥವಾ ಸಂತೋಷವಾಗಿದ್ದಾಗ ನಮ್ಗೆ ಯಾರು ನೆನಪಾಗ್ತಾರೆ ಹೇಳಿ? ನಾವು ನೋಡಿರೋ ಬ್ಯೂಟಿಫುಲ್ ವ್ಯಕ್ತಿನ ಅಥವಾ ನಾವು ನೋಡಿರೋ ರಿಚ್ ಪೀಪಲ್ಲಾ ಅಥವಾ ಎನಿ ಫೇಮಸ್ ಪರ್ಸ್ನಾಲಿಟೀಸಾ? ಇಲ್ಲ, ಇವ್ರು ಯಾರೂ ಅಲ್ಲ. ನಮ್ಮ ಕಷ್ಟ ಕಾಲದಲ್ಲಿ ಸುಖದಲ್ಲಿ ನೆನಪಾಗೋರು ಅಂದರೆ ನಮ್ಮ ಜೊತೆ ನಿಂತಹ ನಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್. Because ಅವರಲ್ಲಿರೋ ಒಳ್ಳೆ ಗುಣಗಳಿಂದಾನೇ ನಮ್ಗೆ ಅವರ ಹತ್ರ ಹೋಗಬೇಕು ಅಂತ ಅನ್ನಿಸ್ತಿರುತ್ತೆ ಹೊರತು ಅವರ ಬ್ಯೂಟಿಯಿಂದಾಗಲಿ ಅಥವಾ ರಿಚ್ನೆಸ್ಸಿಂದಾಗಲಿ ಅಲ್ಲ. Because beauty depends not only from outside but from inner side ಅಲ್ವಾ? ಎಷ್ಟೇ ಬ್ಯೂಟಿಫುಲ್ ಆಗಿದ್ರೂ ತಾಳ್ಮೆ, ಕ್ಷಮೆ, ಸಹಾನುಭೂತಿ ಸ್ವಭಾವಗಳಿಲ್ಲ ಅಂತಂದರೆ ಏನು ಪ್ರಯೋಜನ? ಏಜ್ ಆಗ್ತಾ ಆಗ್ತಾ ಬ್ಯೂಟಿ ಹೋಗ್ಬಿಡತ್ತೆ. ಬಟ್ ನಾವು ನಮ್ಮ ಲೈಫ್ನಲ್ಲಿ ನೋಡಿರೋ ಅಥವಾ ಎಕ್ಸ್ಪೀರಿಯನ್ಸ್ ಮಾಡಿರೋ ಅನುಭವಗಳೇ ನಮ್ಮೆಲ್ಲರ ಮನಸ್ಸನ್ನ ಸೌಂದರ್ಯನ ಹೆಚ್ಚಿಸೋದು. ನಿಜವಾದ ಸೌಂದರ್ಯ ಅಂದರೆ ಏನು ಅನ್ನೋದನ್ನ ತಿಳ್ಕೊಳ್ಳೋಣ ಈ ಒಂದು ಸ್ಟೋರಿ ಮೂಲಕ. ರೂಪಾ ಅನ್ನೋ ಯುವತಿ ಇರ್ತಾರೆ. ಆಕೆ ತುಂಬ ಚೆನ್ನಾಗಿರ್ತಾರೆ. ತನ್ನ ಬ್ಯೂಟಿಗೆ ಅವ್ರು ಸಿಕ್ಕಾಪಟ್ಟೆ ಫೇಮಸ್ ಆಗಿರ್ತಾರೆ. ಅವರೊಬ್ಬ ಶ್ರೀಮಂತ ವ್ಯಾಪಾರಿನ ಮದುವೆ ಆಗ್ತಾರೆ. ಅವ್ರಿಗೆಲ್ಲ ಅನುಕೂಲಗಳಿದ್ರೂ ಯಾವಾಗಲೂ ಏನೋ ಒಂದು ಅಸಮಾಧಾನ ಇರುತ್ತೆ. ಅಯ್ಯೋ, ನನಗೆ ವಯಸ್ಸಾಗ್ತಾ ಹೋಗ್ಬಿಡತ್ತಲ್ಲ, ವಯಸ್ಸಾಗ್ತಾ ಹೋದಂತೆ ನನ್ನ ಬ್ಯೂಟಿನೆಸ್ ಕಡಿಮೆ ಆಗ್ಬಿಡತ್ತಲ್ಲ ಅಂತ ಚಿಂತೆ ಮಾಡ್ತಿರ್ತಾರೆ. ಎಲ್ಲ ಇದ್ರೂ ಏನೂ ಇಲ್ಲದೆ ಇರೋ ಥರ ಫುಲ್ ಎಂಪ್ಟಿನೆಸ್ ಅವರಲ್ಲಿ ಕಾಡ್ತಾ ಇರುತ್ತೆ. ಒಂದ್ಸಲ ಅವ್ರ ಊರಿನಲ್ಲೇ ಬುದ್ಧನ ಪ್ರವಾಸದ ಬಗ್ಗೆ ಕೇಳಿ ಈ ರೂಪ ಅವರು ಅವ್ರ ದರ್ಶನಕ್ಕೆ ಅಂತ ಬರ್ತಾರೆ. ಬುದ್ಧನ ಮುಂದೆ ಕೇಳ್ತಾರೆ, ಗುರುಗಳೇ, ನನ್ನ ಸೌಂದರ್ಯ ಮತ್ತು ಸಂತೋಷ ಎರಡನ್ನೂ ನಾನು ಯಾವಾಗಲೂ ನನ್ನ ಜೊತೆ ಇಟ್ಕೊಳ್ಳೋದು ಹೇಗೆ, ಅದನ್ನು ನಾನು ಕಾಪಾಡ್ಕೊಳ್ಳೋದು ಹೇಗೆ ಅಂತ ಕೇಳ್ತಾಳೆ. ಆಗ ಬುದ್ಧ ಹೇಳ್ತಾರೆ, ಆ ನೀನು ಬರುವಾಗ ಎಂಟ್ರೆನ್ಸ್ನಲ್ಲಿ ಒಂದು ದೊಡ್ಡ ಪಾತ್ರೆ ಒಳಗಡೆ ನೀರಿತ್ತು, ಅದ್ರ ಮೇಲೆ ಹೂವಿನ ದಳ ದಳಗಳು ತೇಲ್ತಾ ಇತ್ತಲ್ವ, ಒಂದು ಕಡ್ಡಿ ತೊಗೊಂಡು ಆ ನೀರನ್ನು ಕಲ್ಕು ಅಂತ ಹೇಳ್ತಾರೆ. ಆಕೆ ಆ ನೀರನ್ನ ಕಲ್ಕಕ್ಕೆ ಶುರು ಮಾಡಿದಾಗ ಆ ದಳಗಳೆಲ್ಲ ಚೆಲ್ಲಾಪಿಲ್ಲಿ ಆಗ್ಬಿಡ್ತವೆ. ಆಗ ಬುದ್ಧ ಹೇಳ್ತಾರೆ, ನೋಡು, ಶಾಂತವಾಗಿರೋ ನೀರಿನ ಮೇಲಿರುವಂಥ ಹೂವಿನ ದಳಗಳು ಆರಾಮ್ಸೆ ತೇರ್ತಾ ಇದ್ವು, ಆಗ ನೋಡೋದಕ್ಕೆ ಎಷ್ಟು ಸುಂದರವಾಗಿ ಕಾಣ್ತಿದ್ವು. ಅದೇ ನೀನು ಕಡ್ಡಿ ತೊಗೊಂಡು ನೀರಿನಲ್ಲಿ ಕಲಕಿದಾಗ ಆ ಎಲ್ಲ ಹೂವಿನ ದಳಗಳು ಚೆಲ್ಲಾಪಿಲ್ಲಿ ಆಗಿದ್ವು. ಪಾತ್ರೆ ಎಷ್ಟು ಸುಂದರವಾಗಿದ್ರೇನು, ಪಾತ್ರೆ ಒಳಗಿರೋ ನೀರು ಹೇಗಿರುತ್ತೆ ಅನ್ನೋದ್ರ ಮೇಲೆ ದಳಗಳ ಸೌಂದರ್ಯ ಅನ್ನೋದು ಕಾಣಿಸೋದು. ಅದೇ ರೀತಿ ನೀನು ಯಾವಾಗಲೂ ತಳಮಳ, ಗೊಂದಲ, ಚಿಂತೆ ಹೀಗೆ ಇದ್ದರೆ ನೀನು ಸುಖವಾಗಿರೋದಕ್ಕೆ ಸಾಧ್ಯನೂ ಇಲ್ಲ, ಸುಂದರವಾಗಿ ಕಾಣೋದಕ್ಕೆ ಕೂಡ ಸಾಧ್ಯ ಇಲ್ಲ ಅಂತ ಹೇಳ್ತಿರ್ತಾರೆ. ರೂಪ ಸುಮ್ಮನೆ ಕೇಳ್ತಾ ಇರ್ತಾರೆ. ಬುದ್ಧ ಮತ್ತೆ ನಗ್ತಾ ಹೇಳ್ತಾರೆ, ನೋಡು ಮಗು, ದೈಹಿಕ ಸೌಂದರ್ಯ ಹೂವಿನಂತೆ, ಇವತ್ತರಳತ್ತೆ, ನಾಳೆ ಬಾಡ್ ಹೋಗುತ್ತೆ, ಕೊನೆವರೆಗೂ ಉಳಿಯೋದೇನು? ಮನಸ್ಸಿನ ಚೆಲುವು, ಸಹನೆ, ಕರುಣೆ, ಸಹಾನುಭೂತಿ, ಇಂತಹ ಗುಣಗಳನ್ನ ನೀನು ಬೆಳಗಿಸ್ ಬೆಳೆಸ್ಕೋ. ಸುಮ್ಮನೆ ಬೇಡದೆ ಇರೋವಂಥ ವಿಚಾರದ ಬಗ್ಗೆ ಯೋಚಿಸ್ತಾ ಕೊರಗ್ತಾ ಕೂತ್ಕೋಬೇಡ ಅಂತ ಹೇಳ್ತಾರೆ. ಈ ಮಾತುಗಳು ರೂಪಾಗೆ ಎಷ್ಟು ಮನಸ್ಸಿಗೆ ನಾಟತ್ತೆ ಅಂದರೆ ಆಗ ಅವಳಿಗೆ ಅರ್ಥ ಆಗುತ್ತೆ ನಿಜವಾದ ಸೌಂದರ್ಯ ಅಂದರೆ ಏನು ಅಂತ. ಎಸ್, ನಾವು ಯಾವಾಗಲೂ ಚಂದದ ಮುಖ ನೋಡೋ ಬದಲು ಚಂದದ ಮನಸ್ಸನ್ನು ನೋಡ್ತಾ ಆ ಮನಸ್ಸಿಗೆ ಬೆಲೆ ಕೊಡೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಆ್ಯಂಡ್ ನಿಮ್ಮೆಲ್ರಿಗೂ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನಂದರೆ, ನಮ್ಮ ಸುಖಿ ಜೀವನ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thanks for watching.